ಮಾಡ್ತಾ ಇದ್ದೀರಾ ಅಂತ ಕುಮಾರಸ್ವಾಮಿ ಅವರ ಪ್ರಶ್ನೆ. ಅಂದ್ರೆ ಈ ಪೆನ್ಡ್ರೈವ್ ವಿಚಾರದಲ್ಲಿ ಬಿಜೆಪಿಯನ್ನ ಅನಗತ್ಯವಾಗಿ ಟಾರ್ಗೆಟ್ ಮಾಡಲಾಗ್ತಿದೆ.
ಬಿಜೆಪಿ ಅವರ ಅಲೈನ್ಸ್ ಪಾರ್ಟ್ನರ್ ಅದು. ಇವತ್ತು ನಾವು ಅದನ್ನೇ ಕೇಳ್ಬೋದಲ್ಲ, ನೇಹಾ ವಿಚಾರಕ್ಕೆ ಕಾಂಗ್ರೆಸ್ನ ಯಾಕೆ ಟಾರ್ಗೆಟ್ ಮಾಡ್ತೀರಿ ಅಂತ ಹೇಳ್ಬಿಟ್ಟು. ಈಗ ಬೇರೆ ಬೇರೆ ವಿಚಾರ, ತಾಳಿ ಭಾಗ್ಯದ ವಿಚಾರ ಮಾತಾಡ್ತಾರೆ. ತಾಳಿ ಭಾಗ್ಯದ ವಿಚಾರ ಮಾತಾಡುವಂತ ಸಂದರ್ಭದಲ್ಲಿ ಕಾಂಗ್ರೆಸ್ ಅವ್ರನ್ನ ಯಾಕೆ ತಾಳಿ ಭಾಗ್ಯದ ವಿಚಾರ ಚರ್ಚೆ ಮಾಡ್ತಾರೆ?
ಕಾಂಗ್ರೆಸ್.
ಕಾಂಗ್ರೆಸ್ಗೂ ತಾಳಿ ಭಾಗ್ಯಕ್ಕೂ ಏನ್ ಸಂಬಂಧ ಇದೆ? ಇವತ್ತು ಈ ದೇಶದ ಪ್ರಧಾನಮಂತ್ರಿಗಳು, NDA partner, NDA ಮುಖ್ಯಸ್ಥರು, ಅವರು ಅವರ ಪಕ್ಷದ ಅಭ್ಯರ್ಥಿ ಪರ ಬಂದು ಪ್ರಚಾರ ಮಾಡಿದ್ದಾರೆ, ಅವರ ಅಲಯನ್ಸ್ ಮಾಡ್ಕೊಂಡಿದ್ದಾರೆ, ಅವರ ನೇರವಾಗಿ ಇದಕ್ಕೆ ಹೊಣೆಗಾರರಾಗಿದ್ದಾರೆ. ಅವರ ಸ್ಪಷ್ಟೀಕರಣ ಕೊಡಬೇಕು ಇದ್ರ ಬಗ್ಗೆ. ದೇಶದ ಪ್ರಧಾನಮಂತ್ರಿಗಳು ಇಂಥ ಒಂದು ದೊಡ್ಡ ಸೆಕ್ಸ್ ಏನು ರ್ಯಾಕೆಟ್, ಸ್ಕ್ಯಾಂಡಲ್, ಅದೇನಂತ ಕರೀತಾರೆ ನಮ್ಗೆ ಗೊತ್ತಿಲ್ಲ, ಅದ್ರ ಬಗ್ಗೆ ಸ್ಪಷ್ಟೀಕರಣವನ್ನ ನೀಡಬೇಕು. ಏನು ಇದ್ರ ಬಗ್ಗೆ ಮುಂದಿನ ನಡೆ ಏನ್ ಮಾಡ್ಬೇಕು ಅನ್ನೋದನ್ನ ಮಾರ್ಗದರ್ಶನವನ್ನ ಕೊಡ್ಬೇಕಾಗ್ತದೆ. ಇಲ್ಲ ಅಂತ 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 ಅಂದ್ರೆ ಇದನ್ನ ಬೇರೆ ರೀತಿ ಎಲ್ಲಾ ಕಡೆನೂ ಹೋದ್ ಕಡೆ ಎಲ್ಲ ಬೇರೆ ಕರ್ನಾಟಕದ ಬೇರೆ ಬೇರೆ ವಿಚಾರಗಳನ್ನ ಎತ್ಕೊಂಡು ಮಾನ ಮರ್ಯಾದೆಯನ್ನ ಹರಾಜಕ್ಕಾಗುತ್ತೆ. ಈ ವಿಚಾರನ ಯಾಕೆ ಮಾತಾಡೋದಿಲ್ಲ ಪ್ರಧಾನಮಂತ್ರಿಗಳು? ಇದಕ್ಕೆ ನೇರ ಹೊಣೆಗಾರರು ಪ್ರಧಾನಮಂತ್ರಿಗಳೇ, ಅದರಲ್ಲೇ ಎರಡನೇ ಅನುಮಾನನೇ ಇಲ್ಲ. ಇವರು ನೇರವಾಗಿ ಸ್ಪಷ್ಟವಾಗಿ ಅವರ ಉತ್ತರವನ್ನ ಕೊಡ್ಬೇಕಾಗ್ತದೆ, ಇದಕ್ಕೆ ಹೊಣೆಗಾರರು ಯಾರು ಅಂತ ಹೇಳ್ಬಿಟ್ಟು. ಅವ್ರ ಗಠಬಂಧನ್ ಅಷ್ಟೊಂದು ಗಟ್ಟಿಯಾಗಿದೆಯಲ್ಲ, ಇವ್ರು ಗೊತ್ತಿತ್ತಲ್ಲ, ಪ್ರಧಾನಮಂತ್ರಿಗಳಿಗೂ ಗೊತ್ತಿತ್ತಲ್ಲ. ಭಾರತೀಯ ಜನತಾ ಪಕ್ಷದ ಅವರ ಸ್ಥಳೀಯ ಅಧ್ಯಕ್ಷರು ಅವರಿಗೆ ಪತ್ರ ಬರೆದು ಎಲ್ಲ ತಿಳಿಸಿದ್ದಾರೆ, ವಿವರಗಳನ್ನ ತಿಳಿಸಿದ್ದಾರೆ. ಸ್ಕ್ರೀನಿಂಗ್ ಕಮಿಟಿನಲ್ಲೂ ಚರ್ಚೆ ಆಗಿದೆ. ಕುಮಾರಸ್ವಾಮಿ ಅವರು ಬೇಡ ಅಂತ ಹೇಳಿ ಹೇಳಿದ್ದಾರೆ, ಟಿಕೆಟ್ ಬೇಡ ಅಂತ ಹೇಳಿ. ಆದ್ರೂ ಕೂಡ ಟಿಕೆಟ್ ಕೊಟ್ಟಿದ್ದಾರೆ, ಪ್ರಚಾರ ಮಾಡಿದ್ದಾರೆ. ಬಂದ್ ಪ್ರಚಾರ ಮಾಡ್ಲಿಲ್ವಾ? ಇವತ್ತು ಅದಕ್ಕೆ ಕರ್ಕ ಬರ್ಬೇಡ ಅಂತ ಅಂದ್ರೆ ಇವತ್ತು ಜವಾಬ್ದಾರಿ ಸ್ಥಾನದಲ್ಲಿದ್ದಾರೆ ಅವರು, ತಮ್ಮ ಹೇಳಿಕೆಯನ್ನ ಬಿಡುಗಡೆ ಮಾಡಬೇಕು. ಜೊತೆಗೆ ಇವತ್ತು ಆಗಿರೋಂತ ಇದಕ್ಕೆ ಕ್ರಮ ತಗೊಳ್ಳೋದಕ್ಕೆ ಒತ್ತಾಯ ಮಾಡ್ಬೇಕು. ಅವ್ರನ್ನು ಕೂಡ ಅವರು ಕೂಡ ಇದ್ರಲ್ಲಿ ಪಾಲ್ದಾರರು.
ಸರಿ, ಪೆನ್ಡ್ರೈವ್ನ ಸೋರ್ಸ್ ಆಗಿದ್ದಂತಹ ಕಾರ್ತಿಕ್ ಸಿಗ್ತಾ ಇಲ್ಲ. ಸೊ ಅವನು ಬಚ್ಚಿಟ್ಟು ಕಾಂಗ್ರೆಸ್ನ ನಾಯಕರು ರಾಜಕಾರಣ ಮಾಡ್ತಾರೆ.
ಮಲೇಷ್ಯಾಕ್ಕೆ ಯಾರು ಕಳಿಸಿದ್ದಾರೆ?
ಮಲೇಷ್ಯಾ ಕಳಿಸಿದ್ದಾರೆ,
ಹಾ,
ಮಲೇಷಿಯಾಕ್ ಹೋಗೋದಿಕ್ಕೆ ಬಿಟ್ಟವ್ರು ಯಾರು?
ಮಲೇಷ್ಯಾ ಕಳಿಸಿದ್ದಾರೆ ಅವನ್ನ.
ಸರ್ಕಾರನೇ ಅಲ್ವಾ ಅವ್ರನ್ನ ಅಲ್ಲಿ ಓಡೋಗಕ್ ಬಿಟ್ಟಿದ್ದು?
ಯಾರನ್ನ
ಕುಮಾರಸ್ವಾಮಿ, ಕಾರ್ತಿಕ್.
ಆ
ನನಗ್ ಗೊತ್ತಿಲ್ಲ ರೀ. ಕುಮಾರಸ್ವಾಮಿಗೆ ಏನೇನ್ ಮಾಹಿತಿ ಇರ್ತದೋ ನನಗ್ ಗೊತ್ತಿಲ್ಲ. ಕುಮಾರಸ್ವಾಮಿ ಇಂಟರ್ನ್ಯಾಷನಲ್ ಇದನ್ನ ಏಜೆನ್ಸಿ ಇಟ್ಕೊಂಡಿದ್ದಾರೆ. ಸೊ ಅವ್ರಿಗೆಲ್ಲ ಮಾಹಿತಿನೂ ಗೊತ್ತಿರ್ತದೆ. ನನಗೆ ಅದ್ರ ಬಗ್ಗೆ ಮಾಹಿತಿ ಗೊತ್ತಿಲ್ಲ. ಅವ್ರು ಏನೇನೋ ಹೇಳ್ತಾ ಇರ್ತಾರೆ, ಯಾರಿಗ್ ಗೊತ್ತಿದೆ? ಅವ್ರೇನೇನೋ ಇಶ್ಯೂನ ಡೈವರ್ಟ್ ಮಾಡೋದಕ್ಕೋಸ್ಕರ ಬೇರೆ ಬೇರೆಯವ್ರನ್ನ ಕರೆತರುವಂತ ಪ್ರಯತ್ನ ಮಾಡ್ತಾರೆ. ಅವ್ರು ಹೇಳ್ಬೇಕಾಗಿರೋದು ಹಾಸನದ ಜಿಲ್ಲೆ ಹೆಣ್ಣು ಮಕ್ಕಳ ಮಾನ ರಕ್ಷಣೆಗೆ ಏನ್ ಮಾಡ್ಬೇಕು ಅಂತ ಹೇಳಿ, ಆಗಿರೋ ತಪ್ಪು ಅವ್ರ ಕುಟುಂಬದಿಂದ ಆಗಿರೋ ತಪ್ಪನ್ನ ಸರಿಪಡಿಸೋದಕ್ಕೆ ಏನ್ ಮಾಡ್ಬೇಕು ಅನ್ನೋದನ್ನ ಹೇಳ್ಬೇಕು. ಅದನ್ನ ಬಿಟ್ಬಿಟ್ಟು ವಿನಾಕಾರಣ ಅದನ್ನ ಬೇರೆ ಕಡೆ ತಗೊಂಡೋಗುವಂತ ಪ್ರಯತ್ನಗಳು ನಡೀತದೆಲ್ಲ, ಅದು ಸರಿ ಅಲ್ಲ. ಅದು ಅವರ ವ್ಯಕ್ತಿತ್ವಕ್ಕೆ ಧಕ್ಕೆ ತರುವಂಥದ್ದು.
ಸರ್, ಇನ್ನೊಂದು ಕುಮಾರಸ್ವಾಮಿ ಅವರು 420 ಅಂತ ಉಲ್ಲೇಖ ಮಾಡಿ.
ಪದ ಬಳಕೆ ಮಾಡಿದ್ದಾರೆ.
ನಾನು ಅವ್ರ ಕುಟುಂಬನ 420 ಅಂತ ಕರೆಯಲ್ಲ. ಮಾಜಿ ಪ್ರಧಾನಮಂತ್ರಿಗಳ ಕುಟುಂಬವನ್ನ ನಾನು 420 ಅಂತ ಕರೆಯಲ್ಲ. ಯಾಕೆಂದ್ರೆ ಅವ್ರ ಅಭಿಮಾನಿಗಳಿಗೆ ಬೇಜಾರಾಗುತ್ತೆ. ಆದ್ರೆ ಈ ಕುಟುಂಬವನ್ನ ಇಡೀ ಪ್ರಪಂಚ ಕೊಂಡಾಡ್ತಾ ಇದೆ, ಹೊಗಳ್ತಾ ಇದೆ. ಈ ರಾಜ್ಯದ ಜನ ಹೊಗಳ್ತಾ ಇದ್ದಾರೆ. ಈ ಕುಟುಂಬದ ಆಸ್ತಿ ಏನಂತ ಏನಂತ ಪೆನ್ ಡ್ರೈವ್ ಆಸ್ತಿ. ತೆನೆ ಹೊತ್ತ ಮಹಿಳೆ ಪೆನ್ ಡ್ರೈವ್ ಅನ್ನ ಹೊರಬೇಕಾದಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂತ ಹೇಳಿ ಇಡೀ ದೇಶದ ಜನ ಆಡಿ ಹೊಗಳ್ತಾ ಇದ್ದಾರೆ. ನಾನು ಹಂಗಂತ ಹೇಳೋದಿಲ್ಲ, ಇಡೀ ಜನ ಹೇಳ್ತಾ ಇರುವಂತ ಮಾತು. ನಾನೇ ನನ್ನ ವೈಯಕ್ತಿಕ ಅಭಿಪ್ರಾಯ ಅಲ್ಲ ಇದು. ಜನ ಹೇಳಂತ ಮಾತೇನಿದು? ನೂಲಿನಂತೆ ಸೀರೆ ಅಂತ ಹೇಳ್ತಾ ಇರೋರು ಯಾರು? ಈ ದೇಶದ ಜನ, ಈ ರಾಜ್ಯದ ಜನ. ನಾನು ಹೇಳ್ತಾ ಇಲ್ಲ. ಅವ್ರೇನ್ ಬೇಕಾದ್ರೂ ನಮ್ಮನ್ನ ಬೈತಾ ಅವ್ರ ಮನ್ಸಿಗೆ ಸಮಾಧಾನ ಆಗೋದಿದ್ರೆ ಇನ್ನೂ ನಾಲ್ಕು ಮಾತು ಬೈಕೊಳ್ಳಿ. ಆದ್ರೆ ನನಗ್ ಬೇಕಾಗಿರುವಂಥದ್ದು ಈ ರಾಜ್ಯದ ಹೆಣ್ಣು ಮಕ್ಕಳ ಮಾನವನ್ನ ಕಾಪಾಡುವಂತ ಕೆಲಸ ಇವತ್ತು ಆಗ್ಬೇಕಾಗಿದೆ. ಮಾಜಿ ಪ್ರಧಾನಮಂತ್ರಿಗಳು ಪ್ರತಿಯೊಂದು ಹಂತದಲ್ಲೂ ಕೂಡ ಸಣ್ಣ ಸಣ್ಣ ವಿಚಾರಕ್ಕೆ ಮಾಧ್ಯಮಗಳನ್ನ ಕರೆದು ಪತ್ರಿಕೆಗಳ ಹೇಳಿಕೆಗಳನ್ನ ಬಿಡುಗಡೆ ಮಾಡಿ ಪಿಟಿಷನ್ಸ್ ಬರೀತಾರಲ್ಲ, ಅವರು ಇದಕ್ಕೆ ಹೇಳಿಕೆಯನ್ನ ಕೊಡ್ಬೇಕಾಗ್ತದೆ. ನೂಲಿನಂತೆ ಸೀರೆ ಅನ್ನೋದಕ್ಕೆ ಏನ್ ಅರ್ಥ ಅಂತ ಹೇಳಿ.
ಬ್ರದರ್ಸ್ ನನ್ನನ್ನು ಕೆಣಕಿದ್ದಾರೆ, ನಾನು ಕೂಡ ಬಿಡೋದಿಲ್ಲ ಅಂತ.
ದೇವ್ರು ಒಳ್ಳೇದ್ ಮಾಡ್ಲಮ್ಮ, ದೇವ್ರು ಒಳ್ಳೇದ್ ಮಾಡ್ಲಿ. ಕೆಣಕಿರೋರು ಯಾರಂತೆ? ನಾವೇನ್ ಕೆಣಕ್ಲಿಲ್ವಲ್ಲ. ಅವ್ರ ಅಲಯನ್ಸ್ ಪಾರ್ಟ್ನರ್ ಕೆಣಕಿರೋದು ನಮ್ಮ ಮೇಲೆ ಆಗ್ತಿರ್ತಾರೆ. ಅವ್ರ ಅಲಯನ್ಸ್ ಪಾರ್ಟ್ನರ್ ಇಂದ ಬಿಡುಗಡೆ ಆಗಿರೋದು, ಅಲಯನ್ಸ್ ಪಾರ್ಟ್ನರ್ಗಳು ಬಿಡುಗಡೆ ಮಾಡಿರುವಂಥದ್ದು. ಅಲಯನ್ಸ್ ಪಾರ್ಟ್ನರ್ಗಳು ಬಿಡುಗಡೆ ಮಾಡಿರುವಂತ ವಿಚಾರ, ಅದ್ರ ಬಗ್ಗೆ ಅವ್ರು ಚರ್ಚೆ ಮಾಡ್ಕೊಳ್ಳಿ. ಅವರು ಅವ್ರ ಹತ್ರ ಮಾತಾಡಕ್ಕೆ ಶಕ್ತಿ ಇಲ್ಲ, ನಮ್ಮ ಮೇಲೆ ಮಾತಾಡ್ತಾರೆ. ವಿಚಾರವನ್ನ ಡೈವರ್ಟ್ ಮಾಡುವಂಥದ್ರಲ್ಲಿ ಕುಮಾರಸ್ವಾಮಿ ಅವರು ಎತ್ತಿದ ಕೈ. ಸುಳ್ಳಿಗೆ ಮತ್ತೊಂದು ಹೆಸರು
ಸರ್, ಈಗ ಪ್ರಜ್ವಲ್ ರೇವಣ್ಣ ಟೈಮ್ ಕೇಳಿದ್ರು 7 ದಿನ SIT ಮುಂದೆ.
SIT ಮುಂದೆ ಹಾಜರಾಗಿ.
ಆದ್ರೆ ರಿಟರ್ನ್ ಟಿಕೆಟ್ ಬುಕ್ ಆಗಿದ್ದು 15ರಿಂದ 16ಕ್ಕಾಗಿ.
ನೋಡ್ರಿ. ಯಾರೇ ಫಾರಿನ್ ಕಂಟ್ರಿಗೆ ಹೋಗ್ಬೇಕು ಅಂತ ಅಂದ್ರೆ ರಿಟರ್ನ್ ಟಿಕೆಟ್ ಅಲ್ಲೇ ಹೋಗ್ಬೇಕಾಗುತ್ತೆ.
ಫಾರಿನ್ ಕಂಟ್ರಿಗೆ ಯಾರೇ ಯಾರೇ ಹೋಗ್ಬೇಕಂತ ಅಂದ್ರು ರಿಟರ್ನ್ ಟಿಕೆಟ್ ಇಲ್ಲ ಅಂತ ಅಂದ್ರೆ ಅವ್ರಿಗೆ ಎಂಟ್ರಿ ಎಕ್ಸಿಟ್ ಕೊಡೋದಿಲ್ಲ ಅವ್ರಿಗೆ. ಸೊ ಹಾಗಾಗಿ ಅವರು ಒಂದು ಟಿಕೆಟ್ ಅನ್ನ ತಗೊಂಡಿರ್ತಾರೆ. ಆಮೇಲೆ ಅವ್ರು ಏನ್ ಮಾಡ್ತಾರೆ ಅದು ಅವ್ರಿಗೆ ಬಿಟ್ಟಿದ್ದು, ನಿಮ್ಗೆ ಬಿಟ್ಟಂತ ವಿಚಾರ. ಅದ್ರ ಬಗ್ಗೆ ನಾ ಚರ್ಚೆ ಮಾಡಕ್ ಹೋಗೋದಿಲ್ಲ.
ಇನ್ನೊಂದು ಮೇಜರ್, ಈ ವಿಡಿಯೋದಲ್ಲಿರುವಂತಹ ಹೆಣ್ಮಕ್ಳು ಮುಂದೆ ಬರ್ತಾ ಇಲ್ಲ. SIT ಹೋಗಿ ಅವ್ರನ್ನ ಅಪ್ರೋಚ್ ಮಾಡಿದಾಗ.
ನನಗೆ ತನಿಖಾಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ ಅಂತ ಗೊತ್ತಿಲ್ಲ, ಹೆಣ್ಣು ಮಕ್ಳು ಯಾರು ಅಂತಾನು ನನಗೆ ಗೊತ್ತಿಲ್ಲ. ನಾನು ಮಾಧ್ಯಮಗಳಲ್ಲಿ ನಿಮ್ಮಂತವ್ರ ಹತ್ರ ಕೇಳಿ ತಿಳ್ಕೊಂಡಂತ ಕೆಲವು ವಿಚಾರಗಳು ಬಿಟ್ಟು ನನಗೆ ಬೇರೆ ಏನು ಗೊತ್ತಿಲ್ಲ. ಗೊತ್ತಾಯ್ತಲ್ಲ? ನಾನೇ ಇನ್ವೆಸ್ಟಿಗೇಷನ್ ಆಫೀಸರ್ ತರ ನನ್ನನ್ನು ಕೇಳಿದ್ರೆ ನೀವು
ಅಲ್ಲ ಸರ್, ಅಂದ್ರೆ ಈ ಕೇಸಿಗೆ ಏನೋ ಒಂದು ಸಮಸ್ಯೆ ಇರುತ್ತೆ ಅಂತ ಈಗ ಒಂದು ಸ್ಟೇಟ್ಮೆಂಟ್, ಅವರು ವಿಕ್ಟಿಮ್ಗಳ ಸ್ಟೇಟ್ಮೆಂಟ್ ಇಲ್ಲದೆ ಹೋದಾಗ ಸ್ಟ್ಯಾಂಡ್ ಆಗಲ್ಲ.
ಸ್ಟ್ಯಾಂಡ್ ಆಗಲ್ಲ.
ಕಾದ್ ನೋಡ್ರಿ, ಯಾಕ್ರಿ ಇದನ್ನ ಹಿಂಗ್ ಮಾಡ್ತಾ ಇದೀರಿ ನೀವು? ನಿಮ್ಗೆ ಆತರ ಅಲ್ಲ, ನೀವು ಆತರ ಪಡ್ಬೇಕು ಆ ಟೈಮಲ್ಲಿ ಆತರ ಪಡ್ಲಿಲ್ಲ. ಈ ಟೈಮಲ್ಲಿ ವರ್ಲ್ಡ್ ನ್ಯೂಸ್ ರೀ ಇದು, ವರ್ಲ್ಡ್ ನ್ಯೂಸ್ ಈಚೆಗೆ ಬರುತ್ತೆ ಬರುತ್ತೆ, ತಾಳ್ಮೆಯಿಂದ ಇರ್ಬೇಕು. ಒಳ್ಳೆ ಚೆನ್ನಾಗಾಯ್ತಲ್ಲ. ಒಬ್ರು ಇಬ್ರು ವಿಕ್ಟಿಮ್ಗಳಲ್ಲ ಇಲ್ಲಿ, ಒಬ್ರು ಇಬ್ರು ವಿಕ್ಟಿಮ್ಗಳಾಗಿದ್ರೆ ಏನಾದ್ರೂ ಚರ್ಚೆ ಮಾಡ್ಬೋದಾಗಿತ್ತು. ವಿಕ್ಟಿಮ್ಗಳು ಯಾರು ಅನ್ನೋದಕ್ಕಿನ್ನ ಯಾತಕ್ ಮಾಡಿದ್ರು ಅನ್ನೋದು ಬಹಳ ಮುಖ್ಯ. ಯಾವ ರೀತಿಯ ದುರ್ಬಳಕೆ ಇಲ್ಲ ಆಯ್ತು ಅನ್ನೋದು ಬಹಳ ಮುಖ್ಯ. ವಿಕ್ಟಿಮ್ಗಳು ಪಾಪ ಬಡವರು ಇರ್ತಾರೆ,
ಸಂಸಾರ ಇರುತ್ತೆ.
ಕೆಲವೊಂದು ಒತ್ತಡಗಳಲ್ಲಿ ಇರ್ತದೆ, ಅವ್ರ ಸಂಸಾರ ಇರ್ತದೆ, ಅವ್ರ ಕುಟುಂಬದ ಸುಮಾರು ಒಂದು ಕುಟುಂಬ ಅಂತ ಅಂದ್ರೆ ಅಣ್ಣ, ತಮ್ಮ, ಚಿಕ್ಕಪ್ಪ, ದೊಡ್ಡಪ್ಪ, ಮಾವ, ಬಾವ, ಸುಮಾರು ಕುಟುಂಬ. ಅವ್ರ ಕುಟುಂಬದಲ್ಲಿ ತಲೆ ಹಚ್ಬೇಕಾಗ್ತದೆ. ಹಳ್ಳಿಗಳಲ್ಲಿ ತಲೆ ಹಚ್ಕೊಂಡು ಓಡಾಡೋದು ಕಷ್ಟ ಆಗ್ತದೆ. ಗೊತ್ತಾಯ್ತಲ್ಲ? ನೀವು ಸಾಮಾಜಿಕವಾದಂತ ಜೀವನವನ್ನ ಅಲ್ಲಿ ಸ್ಥಳದಲ್ಲಿ ನೀವು ಚಿಂತನೆಯನ್ನ ಮಾಡಬೇಕು. ನೀವೇನೇ ಮಾಡ್ಬೇಕು ಹೇಳಿಕೆಗಳನ್ನ ಅಂತ ಅಂದ್ರೂ ಕೂಡ ಸಾಮಾಜಿಕವಾಗಿ ಅಲ್ಲಿ ಆಗ್ತಕ್ಕಂತ ಒಂದು ವ್ಯತ್ಯಾಸಗಳಿದೆಯಲ್ಲ, ಪರಿಸ್ಥಿತಿ ಇದೆಯಲ್ಲ, ಅದು ಬಹಳ ಪ್ರಮುಖವಾಗ್ತದೆ ಒಂದು ಕುಟುಂಬಕ್ಕೆ, ಒಂದು ಹೆಣ್ಮಗಳಿಗೆ. ಅದು ಊಹೆಗೂ ಸಿಲುಕದೇ ಇರುವಂಥದ್ದು. ಸಂತ್ರಸ್ತೆಯರು ಯಾರಿದ್ದಾರೆ, ಆ ಎಂಟೈರ್ ಫ್ಯಾಮಿಲಿ ತಲೆ ತಗ್ಸಿ ನಡಿಬೇಕಾಗ್ತದೆ. ಅವ್ರು ಕೂಲಿ ಮಾಡೋರಿರ್ಲಿ, ಅವರು ಬೇರೆಯವ್ರು ಯಾರೇ ಇರ್ಲಿ, ಅವ್ರಿಗೂ ಕೂಡ ಮಾನ ಮರ್ಯಾದೆ ಇರ್ತದೆ. ಇವ್ರಿಗೇನೋ ಮಾನ ಮರ್ಯಾದೆ ಇಲ್ಲ ಅಂತ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YoYo TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.